ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಬ್ರಹ್ಮ ಕಲಶೋತ್ಸವದ ಈ ಶುಭ ಸಂದರ್ಭದಲ್ಲಿ ನಮ್ಮ ಜೊತೆ ಅನೇಕ ಗಣ್ಯರು ಇವತ್ತು ಪಾಲ್ಗೊಂಡಿದ್ದಾರೆ. ಭಾರತ್ ಬ್ಯಾಂಕ್ನ ನಿರ್ದೇಶಕರಾದ ಎಲ್.ವಿ. ಅಮೀನ್ ಅವರೀಗ Suddi9 ಸಂಸ್ಥೆಯ ಜೊತೆಗಿದ್ದಾರೆ. ನಮಸ್ಕಾರ ಸರ್, ಹೇಗಾಗ್ತಾ ಇದೆ ನಿಮಗೆ ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನದ ಈ ಬ್ರಹ್ಮ ಕಲಶೋತ್ಸವದ ಸಂಭ್ರಮವನ್ನು ಕಂಡಂಥ ಈ ಒಂದು ಅಪೂರ್ವ ಕ್ಷಣ ನಿಮಗೆ ಹೇಗೆ ಅಂತ ಅನಿಸ್ತಾ ಇದೆ ಸರ್?
ತಾಯಿ ರಾಜರಾಜೇಶ್ವರಿಯ ಬ್ರಹ್ಮಕಲಶಕ್ಕೆ ನಾನು ಮುಂಬೈಯಿಂದ ಆಗಮಿಸಿದ್ದೇನೆ. ಹಲವಾರು ಬ್ರಹ್ಮಕಲಶ ನಾನು ಭಾಗವಹಿಸಿದ್ದೇನೆ. ಆದರೂ ಮುಂಬೈ ನಗರದಲ್ಲಿರುವ ನಮಗೆ ನಾವು ಊಹಿಸಿದಂಥ ಘಟನೆ ಇಲ್ಲಿ ಕಾಣುತ್ತಾ ಇದೆ. ಅಮ್ಮ ರಾಜರಾಜೇಶ್ವರಿಯ ಈ ಒಂದು ಬ್ರಹ್ಮಕಲಶದಲ್ಲಿ ನಾನು ಹಲವಾರು ದಿನದಿಂದ ಕೇಳುತ್ತಾ ಇದ್ದೇನೆ, ವ್ಯವಸ್ಥೆ ಎಲ್ಲ ವಿಧದಲ್ಲಿಯೂ ಇಷ್ಟೆಲ್ಲ ದೇವಸ್ಥಾನ ಬ್ರಹ್ಮಕಲಶ ಆಗಿರಬಹುದು, ಆದರೆ ರಾಜರಾಜೇಶ್ವರ ಬ್ರಹ್ಮಕಲಶ ಈ ಸಂದರ್ಭದಲ್ಲಿ ವಿಶೇಷವಾಗಿ ಒಂದು ಬ್ರಹ್ಮಕಲಶ ಜನಸಂದಣಿ, ಊರಿನ ಪರವೂರಿನ ಜನರು ಸೇರಿ ಈ ಒಂದು ಬ್ರಹ್ಮಕಲಶ ಭಾಗವಹಿಸುವುದು ನೋಡಿದಂದರೆ ಇದು ನಮ್ಮ ಜೀವನದ ಇತಿಹಾಸದಲ್ಲಿ ಪ್ರಾರಂಭ ಮೊದಲನೇದಂತ ನಾನು ಹೇಳ್ಬೋದು. ಉತ್ತಮ ರೀತಿಯಲ್ಲಿ ಎಲ್ಲ ವ್ಯವಸ್ಥೆ, ಊಟದ ವ್ಯವಸ್ಥೆ ಆಗಲಿ, ವಾಹನದ ವ್ಯವಸ್ಥೆ ಆಗಲಿ, ಭಕ್ತಾದಿಗಳಿಗೆ ಬರುವಂಥ ವ್ಯವಸ್ಥೆ ಆಗಲಿ, ಅದರಲ್ಲಿ ದೇವರ ದರ್ಶನ ವ್ಯವಸ್ಥೆ ಆಗಲಿ, ಎಲ್ಲ ವಿಧದಲ್ಲಿ ಒಂದು ಉತ್ತಮವಾದ ಯೋಜನೆಯನ್ನು ಊರಿನ ಜನರು ಸೇರಿ ಧಾರ್ಮಿಕದ ಈ ಭಕ್ತರಿಗೆ ಬರುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲೂ ನಾನು ಕಾಣಲಿಲ್ಲ ನೂಕು ನುಗ್ಗಲು. ವಿಶೇಷ ಒಳ್ಳೆ ಒಂದು ಉತ್ತಮ ರೀತಿಯಲ್ಲಿ ಜನರು ದೇವರ ದರ್ಶನ ಮಾಡುತ್ತಾ ಇದ್ದಾರೆ. ಅದರ ಮೂಲಕವಾಗಿ ನಾವು ಮುಂಬೈಯಲ್ಲಿ ಇರುವಾಗಲೇ ಕೊಡಿಮರದ ವಿಷಯದಲ್ಲಿ ನನಗೆ ಭಾಗದ ಸಂದರ್ಭ ಬರಲಿಲ್ಲ. ಆದರೆ ಇವತ್ತು ಈ ಕೊಡಿಮರದ ಈ ಬ್ರಹ್ಮಗಳ ನಂತರ ನಾನು ಕಾಣಿದ್ದೇನೆ. ಒಂದು ವಿಶೇಷವಾಗಿ ಕೊಡಿಮರವನ್ನು ನಾನು ಇಲ್ಲಿ ಕಂಡಿದ್ದೇನೆ. ಆದರೆ ತಾಯಿಯ ಈ ಒಂದು ಬ್ರಹ್ಮಗಳ ತುಂಬ ತಡವಾಗಿ ಆದರೂ ಉತ್ತಮವಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಧನ್ಯವಾದ.
ಪೊಳಲಿಯ ಬ್ರಹ್ಮಕಲಶೋತ್ಸವದ ಸಂಭ್ರಮದಲ್ಲಿ ಲಕ್ಷಾಂತರ ಜನ ಭಾಗಿಯಾಗಿದ್ದರೂ ಕೂಡ ಯಾವುದೇ ರೀತಿಯಾದಂತಹ ನೂಕು ನುಗ್ಗಲುಗಳಾಗಲಿ, ಯಾವುದೇ ರೀತಿಯ ತೊಂದರೆಗಳಾಗಲಿ ನಡೆದಿಲ್ಲ. ಇಲ್ಲಿನ ವ್ಯವಸ್ಥೆಗಳು ಅತ್ಯಂತ ಅಚ್ಚುಕಟ್ಟಾಗಿ ನಡೆದಿದೆ ಅನ್ನುವಂಥ ಅಭಿಪ್ರಾಯವನ್ನು ಭಾರತ್ ಬ್ಯಾಂಕ್ನ ನಿರ್ದೇಶಕರಾಗಿರುವಂತಹ ಎಲ್.ವಿ. ಅಮೀನ್ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಧನ್ಯವಾದಗಳು ಸರ್.
ಎಂಗಳು ಮಾತ ಮುಂಬೈದ ಭಕ್ತರು ಮಸ್ತ್ ಜನ ಬೈದ. ಒಂದು ಒಂಜಿ ದೇವಸ್ಥಾನ ಇಡೀ ತುಳುನಾಡು ಕರ್ನಾಟಕಡು ಮಾತ ಒಂಜಿ ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನ. ದೇವರು ಅಮ್ಮನ ಮಾತೆರ್ಲ ಭಕ್ತರು ಬಾರಿ ನಂಬುವೆರು. ಅಂಚನೆ ಲಕ್ಷಗಟ್ಟಲೆ ಜನಗಳು ಬೈದೇರು. ಈ ಬ್ರಹ್ಮಕಲಶ ಸಮಿತಿದಕುಲು, ಊರ್ದಕುಲು, ಬೊಂಬೈದಕುಲು ಮಾತ ಕೂಡ್ದು ಬಾರಿ ಗೌಜಿ ಗದ್ದಲೋಡು ಈತೊಂಜಿ ಪೊರ್ಲುದ ಬ್ರಹ್ಮಕಲಶ ಹೆಚ್ಚ ತಿಕ್ಕಂದ ಆತು ವ್ಯವಸ್ಥೆಯಲ್ಲಿ ಪೂರ ಆತನ ಈತ ಜನ ಬರ್ಪುನ ಐಕ್ ಮಾತ ಕರೆಕ್ಟ್ ಆಯ್ನ ವ್ಯವಸ್ಥೆಯಲ್ಲಿ ಮತ್ತು ಮಲ್ತು ಬಾರಿ ಪೊರ್ಲುಡು ಬ್ರಹ್ಮಕಲಶ ಆವೊಂದುಂಡು. ಐಕ್ ಮಾತೆರ್ಲ ದೇವರು ಮಾತೆರ್ಲ ಎಡ್ಡೆ ಮಲ್ಪಾಡು ಬಂದು ದೇವರ ನಟದು ನಟ್ಟು ಪ್ರಚಾರ ಮೇನ್ ಇತ್ತೆ Suddi9 ಬಾರಿ ಪೊರ್ಲುದ ಪ್ರಸಾರ ಕೊರೊಂದುಲ್ಲೇರು. ಮಾತೆರ್ಲ ವೆಬ್ಸೈಟ್ ಮಾತ ತೂವೊಂದುಲ್ಲೇರು. ಮಸ್ತ್ ಜನಕಲೆಗ್ ಮೂಲಾಪಿನ ಬರ್ರೆ ಒಂದಿನಕಲೆಲ್ಲ ಒಂಜಿ ಸುದ್ದಿ ಮುಟ್ಟುನಂಚಿನ ಕೆಲಸ ನಿಕುಲು ಮಲ್ತೊಂದುಲ್ಲಾರು. Suddi9ಗ್ಲ ಎನ್ನ ಅಭಿನಂದನೆ ಸಲ್ಲಿಸ.
ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಸಂಭ್ರಮವನ್ನು ಸವಿಯೋದಕ್ಕೋಸ್ಕರ ದೇಶದ ಮೂಲೆ ಮೂಲೆಯಿಂದ ಕೂಡ, ನಾಡಿನ ಮೂಲೆ ಮೂಲೆಯಿಂದ ಕೂಡ ಜನ ಇವತ್ತು ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ನಮ್ಮ ಜೊತೆಗಿರುವಂತಹ ಗಣ್ಯರು, ಇವತ್ತು ನಮ್ಮ ಜೊತೆಗೆ ಇರುವಂತಹ ಗಣ್ಯರು ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನದ ಪರಮ ಭಕ್ತರು ಮತ್ತು ಮುಂಬೈ ಬಂಟರ ಸಂಘದ ಅಧ್ಯಕ್ಷರಾಗಿರುವಂತಹ ಕೂರಿಯಾಳ ಗುತ್ತು ಪದ್ಮನಾಭ ಎಸ್ ಪಯ್ಯಡೆ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ದೇವಸ್ಥಾನದ ಆರ್ಥಿಕವಾಗಿಯೂ ಕೂಡ ಇವತ್ತು ದೇವಸ್ಥಾನ ಇವತ್ತು ಸುಂದರವಾಗಿ ಇವತ್ತು ನಿರ್ಮಾಣ ಆಗಿದೆ ಅಂತ ಕೇಳಿದರೆ, ಮುಂಬೈಯಿಂದ ಅನೇಕ ರೀತಿಯಾದಂಥ ಆರ್ಥಿಕ ನೆರವನ್ನು ಕೂಡ ಇವತ್ತು ಬರುವ ಹಾಗೆ ಮಾಡೋದರಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಣೆ ಮಾಡಿರುವಂಥದ್ದು ಕೂರಿಯಾಳ ಗುತ್ತಿನ ಪದ್ಮನಾಭ ಎಸ್ ಪಯ್ಯಡೆ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸರ್, ಹೇಗನಿಸ್ತಾ ಇದೆ ಸರ್ ಪೊಳಲಿಯ ಬ್ರಹ್ಮ ಕಲಶೋತ್ಸವದ ಸಂಭ್ರಮ ತಮಗೆ ಯಾವ ರೀತಿಯ ಅನುಭವವನ್ನು ನೀಡ್ತಾ ಇದೆ ಸರ್?
ಜೀವನದಲ್ಲಿ ಇಷ್ಟವರೆಗೆ ಇಂಥ ಅನುಭವ ನಮಗೆ ಆಗಲಿಲ್ಲ. ಇದು ವಿಶೇಷ ಕಾರ್ಯ. ಇಂಥ ಬ್ರಹ್ಮಕಲಶ ಸೌತ್ ಕೆನರಾದಲ್ಲಿ ಎಲ್ಲಿಯೂ ನಾವು ನಮ್ಮ ನಜರಿಗೆ ಬರಲಿಲ್ಲ ಇಷ್ಟವರೆಗೆ. ಎಲ್ಲ ವಿಷಯದಲ್ಲಿ ಇಲ್ಲಿನ ಅಚ್ಚುಕಟ್ಟಾದ ವ್ಯವಸ್ಥೆ, ಪಾರ್ಕಿಂಗ್ ಆಗಲಿ, ಊಟದ್ದಾಗಲಿ, ಹೋಗಲಿಕ್ಕೆ ಬರಲಿಕ್ಕೆ ಎಲ್ಲ, ಮತ್ತು ನಮ್ಮದು ಸಭಾ ಕಾರ್ಯ, ಧಾರ್ಮಿಕ ಸಭೆ ಎಲ್ಲ ಒಳ್ಳೆಯದಾಗಿದೆ. ಎಲ್ಲ ಇಷ್ಟು ದೊಡ್ಡ ಇನ್ವೆಸ್ಟ್ಮೆಂಟ್ ಕೂಡ ಎಲ್ಲಿ ಆಗಲಿಲ್ಲ.
ಜೊತೆಗೆ ದೇವಸ್ಥಾನದ ಅಭಿವೃದ್ಧಿಯ ದೃಷ್ಟಿಯಿಂದ ಮುಂಬೈಯಿಂದ ಇವತ್ತು 2 ಕೋಟಿಗೂ ಮಿಗಿಲಾಗಿ ಇವತ್ತು ಆರ್ಥಿಕ ನೆರವು ಬಂದಿದೆ. ಅದರ ನೇತೃತ್ವವನ್ನು ವಹಿಸಿರುವಂಥವರು ತಾವು. ಹಾಗಾಗಿ ಈ ರೀತಿಯ ಆರ್ಥಿಕ ನೆರವು ಅಲ್ಲಿನ ಜನರಲ್ಲಿ ಕೊಡಬೇಕು ಅನ್ನುವಂತಹ ಭಾವನೆ ಬರೋದಕ್ಕೆ ಕಾರಣ ಆದರೂ ಏನು? ಯಾವ ರೀತಿ ತಾವು ಅಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ರಿ ಸರ್?
ಬೊಂಬೆಯ ಜನರು ಎಲ್ಲ ನಮ್ಮ ಸೌತ್ ಕೆನರಾ, ಕರ್ನಾಟಕ ಕರಾವಳಿಗೆ ಎಲ್ಲ ಸಂಬಂಧಪಟ್ಟವರು. ಎಲ್ಲರಿಗೆ ಪೊಳಲಿ ಒಂದು ಕ್ಷೇತ್ರ ಎಲ್ಲರಿಗೆ ಎಲ್ಲರೂ ಒಂದೊಮ್ಮು ಹತ್ತಿರದಿಂದ ಅನುಭವ ಪಡೆದಿದ್ದಾರೆ. ಇದರ ಮಹಾತ್ಮೆ ಎಲ್ಲರಿಗೂ ಗೊತ್ತುಂಟು. ಅಂದರೆ ಜನರ ಕಷ್ಟ ಎಲ್ಲನೂ ದೂರ ಮಾಡಿ ಕ್ಷೇಮವನ್ನು ಒದಗಿಸುವಂಥ ಒಂದು ಒಳ್ಳೆಯ ಕ್ಷೇತ್ರ ಇದು. ಎಲ್ಲರಿಗೂ ಇದು ಪ್ರಸಾರವಾಗಿದೆ. ಇದರ ಜೀರ್ಣೋದ್ಧಾರ ಸಮಿತಿ, ಆಡಳಿತ ಮಂಡಳಿ, ಊರಿನವರು, ಪರವೂರಿನಲ್ಲಿ ಒಟ್ಟು ಕೂಡಿ ಮಾಡೋದಕ್ಕಿಂತ ಮಾಡುವುದು ಒಳ್ಳೆಯದೊಂದು ಎಲ್ಲರೂ ವಿಷಯವಿದೆ. ಈ ಬಾಂಬೆಯವರು ಕೂಡ ನಾವು ಒಂದಾಗಿ ಇದರ ಪರವಾಗಿ ಕಲೆಕ್ಷನ್ ಮಾಡಲಿಕ್ಕೆ ಒಂದು ಕಮಿಟಿ ಮಾಡೋದು ಒಳ್ಳೆಯ ಉದ್ದೇಶದಿಂದ ಇಷ್ಟು ದೊಡ್ಡ ಹಣವನ್ನು ನೆರವೇರಿಸಬೇಕು. ಮುಂದೆ ಕೂಡ ಈ ಮಹಾತಾಯಿಗೆ ಸ್ಫೂರ್ತಿ ಕೊಡೋದಕ್ಕೆ, ಅಂದರೆ ಜಾಸ್ತಿ ಪವರ್ ಬರೋದಕ್ಕೆ ಅದನ್ನು ನಾವು ಅದಕ್ಕೆ ಒಂದು ಉದ್ದೇಶದಿಂದ ಕಲೆಕ್ಷನ್ ಮಾಡಿ ಇಲ್ಲಿ ಒಂದು 2.5 ಕೋಟಿ ರೂಪಾಯಿ ಬಾಂಬೆ ಮತ್ತು ಪೂನಾದಿಂದ 2.5 ಕೋಟಿ ಕೊಟ್ಟು ಮಾಡಿ ನಾನು ಅದರ ನೇತೃತ್ವ ವಹಿಸಿ ಇಷ್ಟವರೆಗೆ ಕೊಟ್ಟಿದ್ದೇವೆ ನಾವು.
ಪೊಳಲಿ ರಾಜರಾಜೇಶ್ವರಿಯ ಸಾನ್ನಿಧ್ಯ ಅದು ನಮ್ಮ ಶ್ರದ್ಧೆ ಮತ್ತು ಭಕ್ತಿಯ ಕ್ಷೇತ್ರ. ಹಾಗಾಗಿ ಅಲ್ಲಿನ ಜನರಲ್ಲಿ, ಅಂದರೆ ಮಂಗಳೂರಿನಿಂದ ಹೋಗಿರುವಂತಹ ತುಳುನಾಡಿನ ಜನ ಯಾರಿದ್ದಾರೆ ಅವರಿಗೆ ಇದು ಭಾವನಾತ್ಮಕವಾದಂತಹ ಸಂಬಂಧ ಇರುವಂತಹ ಕ್ಷೇತ್ರ. ಹಾಗಾಗಿ 2 ಕೋಟಿಗೂ ಮಿಗಿಲಾದಂತಹ ಆರ್ಥಿಕ ನೆರವು ಈ ದೇವಸ್ಥಾನಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು ಅನ್ನುವಂತಹ ಅಭಿಪ್ರಾಯವನ್ನು ಕುರಿಯಾಳಗುತ್ತು ಪದ್ಮನಾಭ ಎಸ್ ಪಯ್ಯಡೆ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಧನ್ಯವಾದಗಳು ಸರ್.
ನಮಸ್ತೆ. ಪೊಲ್ಲಲ್ಲಿ ಜಾಸ್ತಿ ನಮ್ಮ ಬ್ರಹ್ಮಕಲಶ ಬೈದ ಮೂಲು ಮಸ್ತ್ ಜನ ಬೈದಾರೆ. ಏನೆಲ್ಲ ಕೂಡ ಒಂಜಿ 10 ಲಕ್ಷ ಜನ ಬೈದುಪ್ಪು ಮಾತ್ರ. ಮುಲ್ತ ಟ್ರಸ್ಟಿದ ಮೆಂಬರ್ಸ್ ನಕುಲು ಆತು ಪೊರ್ಲುಡು ವ್ಯವಸ್ಥೆ ಮಲ್ದಿರು. ಅಂಚನೆ ವಾಲಂಟಿಯರ್ಸ್ಲ ಬಾರಿ ಮಸ್ತ್ ಒಂಜಿ 13 ವಾಲಂಟಿಯರ್ಸ್ ಉಲ್ಲೆರ್. ಮಸ್ತ್ ಖುಷಿ ಆಂಡ್ ಕೇಂದ್ರದು. ಬೊಕ ಮೊಕಲ್ನ ಪೂರ ಅರೇಂಜ್ಮೆಂಟ್ ಪೂರ ಬಾರಿ ಪೊರ್ಲುಡು ಆತುಂಡು. ಜನಕುಲು ಪೂರ ತೆಲ್ತಿ ತೆಲ್ತಿದ ಸರ್ವಿಸ್ ಮಂತೊಂದುಲ್ಲೆರ್ ಪೂರ ವಾಲಂಟಿಯರ್ಸ್ ನಕಲು. ಉಲಾಯ್ ದಾಸದ ಉಲಾಯ್ಲ ಆಚೆದಲ್ಲ ಗಡಿಬಿಡಿ ದಾಳ ಆರಾಮ ದರ್ಶನ ದೆತ್ತೊಂದು ಪೂರ ಜನಕ್ಲ ವ್ಯವಸ್ಥೆ ಮಲ್ದೇರು. ಮಸ್ತ್ ಖುಷಿ ಆತುಂಡು. ಅರೇಂಜ್ಮೆಂಟ್ ಬಾರಿ ಪೊರ್ಲಾತುಂಡು. ಅಂಚನೆ ದೇವಸ್ಥಾನದ ಡೆಕೋರೇಷನ್ಲ ಆಯ್ತಾ ಪೂರ ಪೂರ ಡೆಕೋರೇಷನ್ ಮಲ್ದಿನ ಬಾರಿ ಪೊರ್ಲಾತುಂಡು. ಆಯ್ತಾ ದೇವಸ್ಥಾನ ಮಲ್ದಿನ ಮಸ್ತ್ ಪೊರ್ಲಾತುಂಡು. ಸುಮಾರು ಖರ್ಚು ಆತನಿಗೆ ಮಾತ್ರ ದೇವರಿಗೆ ಕಾಸಿನ ಮೂಲ ಕಮ್ಮಿ ಆತು. ಅಂಚೆ ಪೂರ್ಜಂತ ಈ ದೇವಸ್ಥಾನ ಪ್ರಾರ್ಥನೆ ಮಲ್ದಿನ ಹಾಕ್ಲೆ ಬೆನಿಫಿಟ್ ಆತನ. ಅಂಚದು ಬಾರಿ ಪೊರ್ಲು ಆತಂಡು. ನನ್ನ ಒಂದು 2 ಲಕ್ಷ 10 ಲಕ್ಷ ಒಣಸು ಮನ್ಪ ಜನಕ್ಕೆ ಒಣಸು ಮನ್ಪರೆ ವ್ಯವಸ್ಥೆ ಎಲ್ಲ ಮಲ್ದೇರು. ಮಸ್ತ್ ಖುಷಿ ಅಂಡ್ thank you.
ಪೊಳಲಿಯ ಶ್ರೀ ರಾಜರಾಜೇಶ್ವರಿ ಬ್ರಹ್ಮಕಲಶ ಈ ದೇಶದಲ್ಲಿ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡ್ತಾ ಇದೆ. ಇವತ್ತು ಲಕ್ಷಾಂತರ ಜನರನ್ನು ಆಕರ್ಷಣೆ ಮಾಡುವಂತಹ ಒಂದು ಭವ್ಯ ಮಂದಿರ ಇವತ್ತು ಊರಿನ ಹಾಗೂ ಪರವೂರ ಭಕ್ತರ ಒಂದು ಶ್ರಮದಿಂದ ನಿರ್ಮಾಣಗೊಂಡಿದೆ. ಬಹುಶಃ ಭಾಳ ಸಂತೋಷ ಆಗ್ತಾ ಇದೆ. ನಮ್ಮ ದೇಶದ ಸಂಸ್ಕೃತಿಯನ್ನು, ಭವ್ಯ ಪರಂಪರೆಯನ್ನು ಕೆತ್ತನೆಯ ಮೂಲಕ ಒಂದು ಪ್ರತಿಬಿಂಬಿಸುವಂಥ ಕೆಲಸ ಈ ದೇಗುಲದಲ್ಲಿ ಆಗಿದೆ. ಮೊನ್ನೆಯಿಂದ ಇವತ್ತಿನ ತನಕ ತುಂಬ ಲಕ್ಷಾಂತರ ಜನ ಸ್ವಯಂ ಸೇವಕರು ಪ್ರಾಮಾಣಿಕತೆಯಿಂದ ಶ್ರಮವನ್ನು ವಹಿಸಿ ಈ ಒಂದು ಅಚ್ಚುಕಟ್ಟಾಗಿ ಈ ಒಂದು ಉತ್ಸವ ನಡೆಯಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಇಲ್ಲಿ ಒಂದು ಆಡಳಿತ ಮಂಡಳಿ ಮತ್ತು ಸ್ವಯಂ ಸೇವಕರ ತಂಡ ಈ ಬ್ರಹ್ಮಕಲಶದ ಶ್ರಮದ ಹಿಂದೆ ಬಹಳ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಮಹಾದೇವಿ ಮಹಾಲಕ್ಷ್ಮಿ ಮಹಾಕಾಳಿಯ ಒಂದು ಐಕ್ಯ ಸ್ವರೂಪವಾಗಿರುವಂತಹ ಈ ರಾಜೇಶ್ವರಿ ಮತ್ತು ಬ್ರಹ್ಮಕಲಶವನ್ನು ಸ್ವೀಕಾರ ಮಾಡಿ ಪ್ರಸನ್ನ ಚಿತ್ತಲಾಗಿ ಇದ್ದುಕೊಂಡು ಮತ್ತು ಭಕ್ತರನ್ನು ಒಂದು ಅರಸ್ತಿರುವುದನ್ನು ನೋಡದೆ ನಮಗೆಲ್ಲರಿಗೂ ಬಹಳ ಒಂದು ಸೌಭಾಗ್ಯ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನ ನಡೀತಿರ್ತಕ್ಕಂಥ ಬ್ರಹ್ಮಕಲಶ ಇದೊಂದು ನೋಡಲಿಕ್ಕೆ ಒಂದು ಅಪರೂಪದ ಒಂದು ದೃಶ್ಯ ಅಂತ ಅನ್ನಿಸ್ತಾ ಇದೆ. ಇಲ್ಲಿರುವಂಥ ಜನಗಂಗುಳಿ, ಕೆಲಸ ಮಾಡ್ತಂಥ ಕಾರ್ಯಕರ್ತರು, ಅದು ಒಂದಿಷ್ಟು ಬಳಲಿಕೆ ಇಲ್ಲದೆ ನಗು ನಗುತ್ತಾ ಮಾಡಿದಂಥ ಒಂದಷ್ಟು ಸಾವಿರಾರು ಸಂಖ್ಯೆಯಲ್ಲಿ ತಾಯಂದಿರು ನೋಡ್ತಾ ಇರಬೇಕಂತಾದರೆ ಒಂದು ಧಾರ್ಮಿಕ ಆಚರಣೆ, ಆ ಧಾರ್ಮಿಕ ನಂಬಿಕೆ ಇದನ್ನು ಎಷ್ಟು ಉಳಿಸಿ ನಮ್ಮಲ್ಲಿ ಬೆಳೆಸ್ತಾ ಇದೆ ಅನ್ನೋದಕ್ಕೆ ಒಂದು ಸಾಕ್ಷಿ ಅಂತ ಅನ್ನಿಸ್ತಾ ಇದೆ ನನಗೆ. ಮೊನ್ನೆಯಿಂದ ನಾನು ಇವತ್ತು ದಿವಸ ಬರ್ತಾ ಇದ್ದೇನೆ. ನಾನು ಜನರ ಭಕ್ತಿ, ಅದಕ್ಕೆ ಸರಿಯಾಗಿ ಅವ್ರು ನಡ್ಕೊಳ್ಳುತ್ತಿರುವಂಥ ರೀತಿ ಅತ್ಯಂತ ವ್ಯವಸ್ಥಿತವಾಗಿ ಇಲ್ಲಿಯ ಕಾರ್ಯವ್ಯವಸ್ಥೆ ಅಂತೂ ಸ್ವಚ್ಛತೆಯಿಂದ ಹಿಡಿದು ಬಂದ ಅತಿಥಿಗಳನ್ನು ಉಪಚರಿಸುವ ತನಕ ಒಂದಕ್ಕೊಂದು ತಾಳೆ ಆಗದ ರೀತಿಯಲ್ಲಿ ಭಾರಿ ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ಜನ ಧಾರ್ಮಿಕ ನಂಬಿಕೆಗಳಿಗೆ ಎಷ್ಟು ನಿಯತಿಗೆ ಬೆಲೆ ಕೊಡ್ತಾರೆ ಅನ್ನೋದಕ್ಕೆ ಅಲ್ಲಿರ್ತಕ್ಕಂಥ ಜೋಡಿಸಿರ್ತಕ್ಕಂಥ ಉಗ್ರಾಣದಲ್ಲಿರ್ತಕ್ಕಂಥ ಅಡುಗೆ ಸಾಮಗ್ರಿಗಳು ಅದನ್ನು ನೋಡಿದರೆ ಹೃದಯ ತುಂಬಿ ಬರ್ತದೆ. ಇಲ್ಲಿಯ ನಾನು ಸುಮಾರು 10-14 ಸಾವಿರ ಕಾರ್ಯಕರ್ತರು ಇಲ್ಲಿ ನೋಂದಣಿ ಆಗಿದೆ ಅಂತ ಕೇಳಲ್ಪಟ್ಟೆ ನಾನು. ನಿಜಕ್ಕೂ ಬಹುಶಃ ಎಲ್ಲಿಯೂ ಕಾಣ ಸಿಗದೇ ಇರತಕ್ಕಂಥ ಒಂದು ದೃಶ್ಯ ನಾವು ಇವತ್ತಿಲ್ಲಿ ನೋಡ್ತಾ ಇದ್ದೇವೆ. ಮೊನ್ನೆ ಭಾನುವಾರ ದಿವಸ ನಾನು ತಿಳಿದ ಹಾಗೆ ಸುಮಾರು 1 ರಿಂದ 1.5 ಲಕ್ಷ ಜನ ಇಲ್ಲಿ ಬಂದು ದೇವರ ತಾಯಿಯ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ, ಅನ್ನ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಇವತ್ತಂತೂ ಎಲ್ಲಿಯೂ ಕಾಲಾಕಲಿಕ್ಕೆ ಬ್ರಹ್ಮಕಲಶದ ಈ ದಿವಸ ಅತ್ಯಂತ ಜನಗಳಿ ದೇವಿಯ ಆ ಒಂದು ಬ್ರಹ್ಮಕಲಶದಲ್ಲಿ ರಾಜರಾಜೇಶ್ವರಿಯನ್ನು ಕಣ್ಣಲ್ಲಿ ತುಂಬಿಕೊಳ್ಳುವುದೇ ನನಗೊಂದು ಅತ್ಯಂತ ಸಂತೋಷದ ಕ್ಷಣ ಅಂತ ಅನಿಸಿತ್ತು ನನಗೆ.
ಪೊಳಲಿ ಬ್ರಹ್ಮಕಲಶೋತ್ಸವದ ಸಂಭ್ರಮದಲ್ಲಿ ವಿಶೇಷವಾಗಿ ಕಾರ್ಯಕರ್ತರ ಶ್ರಮವನ್ನು ನಾವು ಮೆಚ್ಚತಕ್ಕದ್ದು. ಯಾಕಂತ ಹೇಳಿದರೆ ಬೇರೆ ಬೇರೆ ಭಾಗದಿಂದ ಬರುವಂಥ ಭಕ್ತಾಭಿಮಾನಿಗಳಿಗೆ ಎಲ್ಲ ವ್ಯವಸ್ಥೆಗಳಲ್ಲಿ ಕಾರ್ಯಕರ್ತರು ತ್ರಿಕರಣಪೂರ್ವಕವಾಗಿ ತೊಡಗಿಸಿಕೊಂಡು ಉತ್ತಮ ಸೇವೆಯನ್ನು ನೀಡ್ತಾ ಇದ್ದಾರೆ. ಅದರಲ್ಲಿ ಕೂಡ ನಮ್ಮ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಅನ್ನ ಸಂತರ್ಪಣೆ, ಉಗ್ರಾಣ ಅಥವಾ ಈ ರಕ್ಷಣಾ ವಿಭಾಗದಲ್ಲಿರುವಂಥ ಎಲ್ಲ ಕಾರ್ಯಕರ್ತರು ಸಮರ್ಪಣಾ ಭಾವದ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಅದೇ ರೀತಿ ಈಗ ಇಲ್ಲಿರುವಂಥದ್ದು ಈಗ ಏನು ವಿಶೇಷ ಆಹ್ವಾನಿತರ ವಿಭಾಗ. ಈ ವಿಶೇಷ ಆಹ್ವಾನಿತರ ವಿಭಾಗದಲ್ಲಿ ಬೇರೆ ಬೇರೆ ಭಾಗಗಳಿಂದ ದಾನಿಗಳು ಬಂದು ಇಲ್ಲಿ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ, ತಾಯಿಯ ದರ್ಶನವನ್ನು ಪಡೀತಾ ಇದ್ದಾರೆ. ಇದು ಸ್ವಾಗತ ಸಮಿತಿಯ ಎಲ್ಲ ಸದಸ್ಯರುಗಳು ಅವರಿಗೆ ವಿಶೇಷವಾದಂಥ ದೇವಿಯ ದರ್ಶನವನ್ನು ಮಾಡಿಸಿ ಉಪಹಾರ ಮತ್ತು ಅನ್ನ ಸಂತರ್ಪಣೆ ವ್ಯವಸ್ಥೆಯಲ್ಲಿ ಕೂಡ ಉತ್ತಮ ರೀತಿಯಲ್ಲಿ ತೊಡಗಿಸಿಕೊಂಡಿರುವುದು ಅಭಿನಂದನಾರ್ಹ.
ಸಜ್ಜನ ಆಧ್ಯಾತ್ಮಿಕ ಬಂಧುಗಳೇ, ನಾನು ಸುಧಾಕರ್ ರಾವ್ ಪೇಜಾವರ ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಜೊತೆಯಾಗಿ ಸೇರಿಕೊಂಡವನು. ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ವೀಕ್ಷಣೆಯನ್ನು ತಾವು ಮಾಡ್ತಾ ಇದ್ದೀರಿ. ಈ ಕ್ಷೇತ್ರದ ಮಹಿ ನಿಮಗೆ ಗೊತ್ತಿದೆ. ಇಲ್ಲಿ ರಾಜರಾಜೇಶ್ವರಿ ವಿರಾಜಮಾನವಾಗಿದ್ದು, ಇದರ ಎಡಬದಿಯಲ್ಲಿ ಭದ್ರಕಾಳಿ ದೇವರು ಈ ಕ್ಷೇತ್ರಕ್ಕೆ ಮತ್ತು ನಮ್ಮ ದೇಶಕ್ಕೆ ಭದ್ರತೆಯನ್ನು ಕೊಡುವಂಥ ಭದ್ರಕಾಳಿ ಬಹಳ ಅತ್ಯಂತ ವೈಶಿಷ್ಟ್ಯತೆ ಇರುವವರು.
ಮತ್ತು ದೇವರ ಬಲಭಾಗದಲ್ಲಿ ಮಹಾಗಣಪತಿ ದೇವರು ಮತ್ತು ಉತ್ತರ ಭಾಗದಲ್ಲಿ ಸುಬ್ರಹ್ಮಣ್ಯ ದೇವರು ಇಲ್ಲಿ ಪ್ರತಿಷ್ಠಿತವಾಗಿದೆ. ಇದು ಒಂದು ರೀತಿಯ ಭಾರತೀಯ ಭಾವೈಕ್ಯತೆ ಸಂಕೇತದ ದೇವಸ್ಥಾನ. ಭಾರತ ಮಾತೆಯ ಪ್ರತೀಕವಾಗಿ ರಾಜರಾಜೇಶ್ವರಿ ಮತ್ತು ನಮ್ಮನ್ನೆಲ್ಲ ಇವತ್ತು ಕಾಪಾಡುವಂತಹ ಸೇನಾನಿಗಳ ಮತ್ತು ನಮ್ಮ ಭದ್ರತೆಗೆ ಇದ್ದಂತಹ ಪಡೆಗಳ ಒಂದು ಪ್ರಕೃತಿಯಾಗಿ ಭದ್ರಕಾಳಿ ಮತ್ತು ಭಾವೈಕ್ಯತೆಯಾಗಿ ಮಹಾಗಣಪತಿ ಮತ್ತು ಸುಬ್ರಹ್ಮಣ್ಯ ಅಂದರೆ 6 ತಲೆಯ ಸುಬ್ರಹ್ಮಣ್ಯ. ಅಂದರೆ ಹಿಂದೂಗಳಲ್ಲಿ ಬೇರೆ ಬೇರೆ ವಿಧ ಇದ್ದರೂ ಕೂಡ ಸುಬ್ರಹ್ಮಣ್ಯನ ಹಾಗೆ 6 ವಿಧಗಳಿದ್ದರೂ ಕೂಡ ಹೃದಯ ಒಂದೇ. ನಾವೆಲ್ಲ ಭಾರತ ಮಾತೆಯ ಮಕ್ಕಳು. ಹಾಗಾಗಿ ದೇಶವನ್ನು ರಕ್ಷಣೆ ಮಾಡುವಂತಹ ಮತ್ತು ದೇಶಕ್ಕೆ ಸುಭಿಕ್ಷೆಯನ್ನು ಕೊಡುವಂತಹ ಮತ್ತು ಸೇನಾನಿಗಳಿಗೆ ಫಲಶ್ರುತಿ ಕೊಡಲೆಂಬ ಒಂದು ಆಶಯದೊಂದಿಗೆ ಈ ಬ್ರಹ್ಮಕಲಶೋತ್ಸವದ ಸಮರ್ಪಣಾ ಮನೋಭಾವದಿಂದ ಜನರು ಮಾಡ್ತಾ ಇದ್ದಾರೆ. ಹಾಗೆ ಭಾರತ ಮಾತೆಯ ಉತ್ಸವದಾಗಿ ಪೊಳಲಿ ರಾಜರಾಜೇಶ್ವರಿ ಉತ್ಸವ ಆಗ್ತಾ ಇದೆ. ಹಾಗಾಗಿ ಭದ್ರಕಾಳಿ ಕೂಡ ನಮ್ಮ ಸೇನಾನಿಗಳಿಗೆ ಒಳ್ಳೆಯ ಭದ್ರತೆಯನ್ನು ಕೊಡಲಿ ಮತ್ತು ನಮಗೆಲ್ಲ ಶ್ರೀರಕ್ಷೆಯಾಗಲಿ ಅಂತ ಆಶಿಸ್ತಾ ಈ ಬ್ರಹ್ಮಕಲಶೋತ್ಸವಕ್ಕೆ ವೀಕ್ಷಣೆ ಬಂದ ದರ್ಶನಾರ್ಥಿಗಳಿಗೆ, ಸೇವಾರ್ಥಿಗಳಿಗೆ ಶುಭವನ್ನು ಕೋರ್ತಾ ಇದ್ದೇವೆ.